ಹಾಯ್ ಫ್ರೆಂಡ್ಸ್, ಇವರ ಹೆಸರು ಮಂಜುನಾಥ್. ಇವರು ಶೃಂಗೇರಿ ಮೂಲದವರು. ಸಾಮಾನ್ಯ ಎಲ್ಲ ಯುವಕರಂತೆ ಇವರು ತಮ್ಮ ವಿದ್ಯಾಭ್ಯಾಸ ಮುಗಿಸಿದ ನಂತರ ಬೆಂಗಳೂರಿನ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಆದರೆ ತಂದೆಯ ಅಕಾಲಿಕ ಮರಣದಿಂದಾಗಿ ಕುಟುಂಬದ ಜವಾಬ್ದಾರಿ ಇವರ ಮೇಲೆ ಬಿತ್ತು. ಮೊದಮೊದಲು ತಂದೆ ಮಾಡಿಟ್ಟ ಆಸ್ತಿಯಲ್ಲಿ ಐಷಾರಾಮಿ ಜೀವನವನ್ನು ಸಾಗಿಸುತ್ತಿದ್ದರು. ಆದರೆ ಮಲೆನಾಡಿನ ಭಾಗದಲ್ಲಿ ಅಕಾಲಿಕ ಮಳೆ, ಪ್ರಕೃತಿ ವಿಕೋಪ, ಹಳದಿ ರೋಗ, ಚುಕ್ಕೆ ರೋಗ, ಕೊಳೆ ರೋಗದಿಂದ ರೈತರು ಕಂಗಾಲಾಗತೊಡಗಿದರು. ಇವರಿಗೀಗ ತ್ರಿಶಂಕು ಪರಿಸ್ಥಿತಿ. ಅಪ್ಪ ಮಾಡಿದ ಆಸ್ತಿ ಬಿಟ್ಟು ಉದ್ಯೋಗಕ್ಕೆ ಹೋಗುವಂತೆ ಇಲ್ಲ, ಜಮೀನಿನಿಂದ ಬರುವ ಆದಾಯ ನಂಬಿಕೊಂಡು ಇರುವ ಹಾಗೂ ಇಲ್ಲ. ಆಗ ಅವರ ಕೈ ಹಿಡಿದಿದ್ದು ಬಾಳೆ. ಹೌದು, ಅವರ ಶ್ರೀಮತಿಯವರ ಸಲಹೆಯ ಮೇರೆಗೆ ಬಾಳೆ ಕೃಷಿ ಮಾಡಲು ಮುಂದಾದರು. ತೋಟಗಾರಿಕೆ ಮತ್ತು ಅನುಭವಿ ರೈತರ ಮಾರ್ಗದರ್ಶನದಂತೆ ಬಾಳೆಯನ್ನು ಬೆಳೆದು ಯಶಸ್ವಿಯಾದರು. ಇಂದು 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಅವರ ಸಾಧನೆಯನ್ನು ಗುರುತಿಸಿ ಶೃಂಗೇರಿಯ ಪಟ್ಟಣ ಪಂಚಾಯಿತಿಯಲ್ಲಿ ಅವರನ್ನು ಸನ್ಮಾನಿಸಲಾಯಿತು. ಇದು ಅಲ್ವಾ ನಿಜವಾದ ಸಾಧನೆ ಎಂದರೆ? ಸಾಧನೆ ಮಾಡಲು ಯಾವುದೇ ಕ್ಷೇತ್ರ ಎಂದೂ ಇಲ್ಲ. ತಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಭಕ್ತಿ ಇಟ್ಟು ಮುಂದುವರಿದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಾಧನೆ ಮಾಡಬಹುದು. ಕಂಗ್ರ್ಯಾಚುಲೇಷನ್ ಮಂಜುನಾಥ್ ರವರೇ, ನಿಮ್ಮ ಜೀವನವು ಇತರ ಯುವಕರಿಗೆ ಮಾದರಿಯಾಗಲಿ. ಜೀವನ ನಾವು ಅಂದುಕೊಂಡಂತೆ ಬರುವುದಿಲ್ಲ. ಬಂದ ಜೀವನವನ್ನು ನಮಗೆ ಬೇಕಾದಂತೆ ರೂಪಿಸಿಕೊಳ್ಳಬೇಕು ಎಂಬುದನ್ನು ನೀವು ತೋರಿಸಿಕೊಟ್ಟಿದ್ದೀರಿ. ನಿಮಗೆ ಅಭಿನಂದನೆಗಳು.
ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ, ಧನಿಕನು ಶ್ರೀಮಂತನು ಎಲ್ಲ ಒಂದೇ ನಿನಗೆ, ನಿನ್ನ ಸಮ ಯಾರೋ ಪ್ರಭುವೇ. ಕಾಯಕವೇ ಕೈಲಾಸ ನಿನಗೆ ಉಳುವ ಯೋಗಿಯು ನೀ. ಕೇಳಿಕೊಳ್ಳುವೆ ಆ ದೇವರಿಗೆ, ನಿಂಗೆ ಹೊಟ್ಟೆ ತುಂಬ ಊಟ ಕೊಟ್ಟು ಚೆನ್ನಾಗಿಡಲಿ. ರೈತ ಕಲಿಯುಗ ಕಾಮಧೇನು ರೈತ, ನಿಂಗೆ ವಂದನೆ ರೈತ, ಕೈಯ ಮುಗಿವೆ ನಿಂಗೆ ನಾನು ರೈತ. ರೈತ ಕಲಿಯುಗ ಕಾಮಧೇನು ರೈತ, ನಿಂಗೆ ವಂದನೆ ರೈತ, ಕೈಯ ಮುಗಿವೆ ನಿಂಗೆ ನಾನು ರೈತ.